ಯಾವ್ದ್ರಿಂದ ಸ್ಟಾರ್ಟ್ ಮಾಡಲಿ ನಾನು?
ನಮಗೊಂದು ಸೆನ್ಸ್ ಅಂತ ಬಂದ್ರೆ ಸರ್ ಆರ್ಟಿಸ್ಟ್ಗೆ ಸಿನಿಮಾಗಳು ಒಪ್ಕೊಳ್ಳೋಕೆ ಆಗಲ್ಲ. ಯಾಕಂದ್ರೆ ಮುಂದೆ ಕೂತಿರೋಂಥ ಡೈರೆಕ್ಟ್ರು ನಮ್ಮನ್ನ ಒಪ್ಸಕ್ಕೆ ಆಗಲ್ಲ, ಆ ತರ ಆಗೋಗ್ಬಿಡುತ್ತೆ. ನೊಣ ಇಟ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ, ನಾಯಿನ ಇಟ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ, ನಮ್ಮನ್ನ ಇಟ್ಕೊಂಡು ಸಿನಿಮಾ ಗೆಲ್ಲಿಸ್ತಿಲ್ಲ. ಅದೆಲ್ಲ ಇರೋದಕ್ಕೆ ಕಾರಣ
ನಮ್ಮ ಪ್ರ ನಿರ್ಮಾಪಕರು ಹೇಳಿದ್ರು ವಿಲನ್ ಅಂತ. ಆ, ಇದಕ್ಕಿಂತ ಇನ್ನೇನು ಇನ್- ಇನ್ನೇನು ಕಮೆಂಟ್ ನಾನು ಅದಕ್ಕೆ ಉತ್ತರ ವಾಪಸ್ ಕೊಡೋಕ್ಕಾಗೋದಿಲ್ಲ. ಎಸ್, ಏನು ಅಂತಂದ್ರೆ ಇಷ್ಟು ದಿವಸ ನೀವು ಏನು ಚೇತನ್ ಚಂದ್ರನ ನೋಡಿದ್ದೀರಾ, ಅಂದ್ರೆ ಯಾವ್ದು ಸಿನಿಮಾಗಳನ್ನ ಪ್ರೀವಿಯಸ್ ಸಿನಿಮಾಗಳು ನೋಡಿದ್ದೀರಾ, ಅದಕ್ಕಿಂತ ವಿಭಿನ್ನ. ಆಮೇಲೆ ಚೇತನ್ ಚಂದ್ರಗೆ ಮಾಡ್ತಿರೋಂತಹ ಒಂದು ಕತೆ ಈ ಪ್ರಭುತ್ವ ಸಿನಿಮಾ ಆಗುತ್ತೆ. ಸೊ ಚೇತನ್ ಚಂದ್ರ ಇಷ್ಟು ವರ್ಷ ಏನು ಸೈಕಲ್ ಹೊಡೆದಿದ್ದಾರೆ, ಅದು ಇಲ್ಲಿ ಈ ಸಿನಿಮಾ ಇನ್ ಇನ್ ಮುಂದೆ he is gonna go rocking throughout.
ಇವಾಗ ನಂದು ಒಂದು ಕ್ಯಾರೆಕ್ಟರ್ ಮಾತ್ರ ಹೈಲೈಟ್ ಆಗೋದಲ್ಲ, ಇಲ್ಲಿ ಎಷ್ಟು ಜನ ಮಾಡಿದ್ದಾರೆ, ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ಆದಿ ಸರ್. ಒಬ್ಬ ಆರ್ಟಿಸ್ಟು ಇನ್ನೊಬ್ಬ ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡಿದ್ರೆ ಮಾತ್ರನೇ ಈ ಕ್ಯಾರೆಕ್ಟರ್ ಆ ರೀತಿ ಮೇಲ್ ಬರಕ್ ಸಾಧ್ಯ. ಸೊ ಸಿನಿಮಾ ನೋಡಿದಾಗ, ಎಂಟೈರ್ ಸಿನಿಮಾ ನೋಡಿದಾಗ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಆದಿ ಲೋಕೇಶ್ ಅವ್ರ ಅವರ ಕ್ಯಾರೆಕ್ಟರ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ, you look so stylish ನಿಜವಾಗ್ಲೂ. ನಂದು ನಾಲ್ಕು ವರ್ಷ ನಾಲ್ಕೈದು ವರ್ಷ ಗ್ಯಾಪ್ ಆಯ್ತು. ಏನಕ್ಕಂದ್ರೆ ಯಾವ್ದು ಸಿನಿಮಾಗಳು ಯಾರೇ ನಮಗೊಂದು ಸೆನ್ಸ್ ಅಂತ ಬಂದ್ರೆ ಸರ್ ಆರ್ಟಿಸ್ಟ್ಗೆ ಸಿನಿಮಾಗಳು ಒಪ್ಕೊಳ್ಳೋಕೆ ಆಗಲ್ಲ. ಯಾಕಂದ್ರೆ ಮುಂದೆ ಕೂತಿರೋಂಥ ಡೈರೆಕ್ಟ್ರು ನಮ್ಮನ್ನ ಒಪ್ಸಕ್ಕೆ ಆಗಲ್ಲ, ಆ ತರ ಆಗೋಗ್ಬಿಡುತ್ತೆ. ನಾವೇನಾದ್ರು ಡೌಟ್ ಕೇಳಿದ್ರೆ ಅದನ್ನ ಅಲ್ಲೇನೆ ಕ್ಲಾರಿಫೈ ಮಾಡ್ಬೇಕು, ಅವಾಗ ಮಾತ್ರನೇ ನಮ್ಗೆ ಆಕ್ಟ್ ಮಾಡಕ್ ಆಕ್ಟ್ ಮಾಡಕ್ ಸಾಧ್ಯ. ಇಲ್ಲಾಂದ್ರೆ ನಾವ್ ಇನ್ವಾಲ್ವ್ ಆಗಕ್ ಆಗೋದೇ ಇಲ್ಲ. ಸೊ ಈ ಸಿನಿಮಾ ತುಂಬಾ ಚೆನ್ನಾಗಿದೆ. As a as an audience, as an artist, as an audience cinema ನೋಡಿದಾಗ ನಂಗೆ ತುಂಬಾ ಇಷ್ಟ ಆಯ್ತು.
See, basically ಈಗಿನ ಜನ್ರೇಷನ್ಗೆ what is the value of vote ಅಂದರೆ, ನಾವು ವೋಟ್ ಏನಕ್ಕೆ ಹಾಕ್ತಾ ಇದ್ದೀವಿ, ನಾವು ಒಬ್ಬ ನಾಯಕನ ಏನಕ್ಕೆ ನಾವು ಒಂದು ನಾಯಕನ ಹೇಗೆ ಚೂಸ್ ಮಾಡಬೇಕು, ಯಾವ ರೀತಿ ಚೂಸ್ ಮಾಡಬೇಕು ಅನ್ನೋ ಎಜುಕೇಷನ್ನು ಈ ಸಿನಿಮಾಯಿಂದ ತಿಳ್ಕೊಬೋದು.
ನಾನು ಒಂದು ನಾಲ್ಕೈದು ವರ್ಷ ಗ್ಯಾಪ್ ಕೊಟ್ಟಿದ್ದೆ ಈ ಒಂದು ಇದಕ್ಕೆ. ಯಾವ್ದು ಸಿನಿಮಾಗಳು ನಮ್ಗೆ ಒಪ್ಗೆನೇ ಆಗ್ಲಿಲ್ಲ, ಒಪ್ಗೆನೇ ಆಗ್ತಿಲ್ಲ. ಇವಾಗ ಒಂದು ನಡೀತಾ ಇದೆ ಈ ಗೆಟಪ್ ಅಲ್ಲಿ. ಈ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಹಾಫ್ ಅಲ್ಲಿ ನಂದು ಒಂಥರ ಇಮ್ಮೆಚೂರ್ಡ್ ಕ್ಯಾರೆಕ್ಟರ್ ತರನೇ ಕಾಣಿಸ್ತಿರುತ್ತೆ ಸಿನಿಮಾದಲ್ಲಿ. ಇಮ್ಮೆಚೂರ್ಡ್ ತರನೇ ಇದೆ ಕ್ಯಾರೆಕ್ಟರ್ ಸ್ಟಾರ್ಟಿಂಗ್ ಅಲ್ಲಿ. ಅಂದ್ರೆ ಒಬ್ಬ ನಾರ್ಮಲ್ ಯಾವ್ದೋ ಒಬ್ಬ ಹುಡುಗ ಏನೋ ಒಂದು ಒಂದು ಅವಂದೇನೋ ಒಂದು ಲವ್ ಸ್ಟೋರಿ ಲೈಫ್ ನೋಡ್ತಾ ಇದೀವಿ ಅಂತ ಅನ್ಸ್ತಾ ಇರುತ್ತೆ. ಬಟ್ ಹೋಗ್ತಾ ಹೋಗ್ತಾ twist and twist and turns ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ವಾವ್ ಅನ್ಸುತ್ತೆ. ನೊಣ ಇಟ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ, ನಾಯಿನ ಇಟ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ, ನಮ್ಮನ್ನ ಇಟ್ಕೊಂಡು ಸಿನಿಮಾ ಗೆಲ್ಲಿಸ್ತಿಲ್ಲ. ಅದೆಲ್ಲ ಇರೋದಕ್ಕೆ ಕಾರಣ ನಮ್ಗೆ we are lacking writers.
ಪ್ರೊಡ್ಯೂಸರ್ಸ್ ಇದ್ದಾರೆ ಸರ್, ರೈಟರ್ಸ್ಗಳು ಇದ್ದಾರೆ, ಬಟ್ ಒಳ್ಳೆ ಪ್ರೊಡ್ಯೂಸರ್ಸ್ ಒಳ್ಳೆ ರೈಟರ್ಸ್ ಒಂದಾಗಬೇಕು. ಅವಾಗ್ಲೇ ಪ್ರತಿ ಒಬ್ಬ ಕಲಾವಿದನಿಗೂ ಸಹ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡೋ ಒಂದು ಅವಕಾಶ ಸಿಗುತ್ತೆ, ಮತ್ತೆ ಸಿನಿಮಾದಲ್ಲಿ ಯಶಸ್ಸು ಸಹ ಸಿಗುತ್ತೆ. ಇದು ಯಾವ ರೀತಿ ಇದೆ ಅಂದ್ರೆ, ಸಿನಿಮಾ ಈ ನೋಡಿದ ತಕ್ಷಣ ಇದು ಬರೀ ಈ ಕ್ಲಾಸು ಈ ಯಾವ್ದೋ ಮಲ್ಟಿಪ್ಲೆಕ್ಸ್ಗೆ ಅಂತ ಆಡಿಯನ್ಸೇ ಹೋಗ್ಬೇಕು ಆ ಥರ ಇಲ್ಲ. B C centres, C centres, D centre, A centre ಎಲ್ಲರಿಗೂ ಇಷ್ಟ ಆಗೋ ಒಂದು ಸಿನಿಮಾ, ಕಂಪ್ಲೀಟ್ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕನ್ನಡ ಸಿನಿಮಾ ಇದು. ಸೊ ದಯವಿಟ್ಟು ನಾನು ಕನ್ನಡ ಜನತೆಗೆ ಏನ್ ಕೇಳ್ಕೊಂತೀನಿ ಅಂದ್ರೆ, ಈ ತರ ಸಿನಿಮಾಗಳನ್ನ ನೀವು ಉಳಿಸಿದ್ರೆ ಈ ತರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ಗಳು, ಯಾಕಂದ್ರೆ ಸರ್ ನಾನು ಇವಾಗ ಬೇರೆ ಬೇರೆ ಸಿನಿಮಾಗಳು ಮಾಡಿದೀನಿ, ಬೇರೆ ಸಿನಿಮಾಗಳು ನೋಡ್ತಾ ಇದೀವಿ, ಒಂದ್ ನಾಲ್ಕು ಜನ ಆರ್ಟಿಸ್ಟ್ಗಳು ಮಾತ್ರ ಸಖತ್ ದೊಡ್ಡ ದೊಡ್ಡ ಇರ್ತಾರೆ, ಎಲ್ಲ ಹೊಸಬ್ರು ಇರ್ತಾರೆ. ಇದರಲ್ಲಿ ಪ್ರತಿ ಒಬ್ರು ಜೂನಿಯರ್ ಆರ್ಟಿಸ್ಟ್ಗಳಿಂದನೂ ಹಿಡಿದು ಅಂದ್ರೆ ಆ ತರ ಉಪಯೋಗಿಸ್ಬಿಟ್ಟಿದ್ದಾರೆ.